ಬಸ್ಸಿನಾಗ ಅಲ್ಲೇ ಟಿಕೆಟಿಂದ ಹೇಳಿದ್ರವ್ವ, ಪುಣ್ಯವಂತರು ನೀವು. ಪಾಪ ಇವು ನಿಂತು ನಿಂತು ಸಹಿತ ಸೀಟ್ ಸಿಗೋಲ್ಲ ಗಂಡ್ಮಕ್ಳಿಗೆ, ಹೌದಲ್ಲ? ಎಷ್ಟೋ ಮಂದಿ ನಡ್ಕೊಂತ ಹೊಂಟಾರ್ರಿ ಈಗ. ಮೂರು ಮೂರು ದಿನ ಆಕತೆ ಬುತ್ತಿ ಕಟ್ಟಿಕೊಡು, ನಾವು ಗಂಗಾವತಿಗೆ ಹೋಗ್ಬೇಕು, ಗದಿಗೆ ಬರ್ಬೇಕಂತ ಅವು ಪಾಪ. ಹಾಂ, ಆದರೂ ಗಂಡ ಹೆಂಡತಿ ಸೀಟ್ನ್ಯಾಗ ಕುಂತ್ರು, ಕಂಡಕ್ಟರ್ ಬಂದ, ಕಂಡಕ್ಟ್ರ್ ಟಿಕೆಟ್ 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 ಅಂತ. ಆಕಿಗೆ ಟಿಕೆಟ್ ಇಲ್ಲ. ಈತಿಗವ್ವ ಏ ಬಿಡಯಪ್ಪ, ಅದು ಯಾಕೆ ಗಂಡಸ, ಅದಕ್ಕೆ ಯಾಕೆ ಟಿಕೆಟು? ಹಾಂ, ನನ್ನ ಜೊತೆ ಕುಂತೈತಲ್ಲ ಅದ ಅದು ಅದಕ್ಕೆ ಯಾಕೆ ತೊಗೊಂತ ಬಿಡು, ಅದೇನು ಗಂಡಸ ನಡೀತೈತೆ ಅದು. ಈ ಲೆಕ್ಕಕ್ಕೆ ಬಂದ್ವಿ ನಾವು ಪರಿಸ್ಥಿತಿ. ಅದಕ್ಕೆ ಜೀವನದಲ್ಲಿ ಪ್ರತಿಯೊಂದನ್ನು ಹಾಸ್ಯವಾಗಿ ತೊಗೊಂಡ್ರೆ ಭಾಳ ದಿವಸ ಬದುಕ್ತೀವಿ, ಇಲ್ಲಿಲ್ಲ ಅಂದ್ರೆ ಜಲ್ದಿ ಸಾಯ್ತೀವಿ. ನಕ್ಕಾವ ಗೆದ್ದಾವ. ಈ ಕಾರ್ಯಕ್ರಮಕ್ಕೆ ಸ್ವಾಮಿಗಳು ಫೋನ್ ಮಾಡಿದ್ರೆ ಯಾರಲ್ಲ, ದೊಡ್ಡೇಶ್ವರ ಮಠರು ಅವರು. ನಾವು ಭಾಳ ಹಳೆ ಸ್ನೇಹ ಅರುಣ್ ಕುಲಕರ್ಣಿ ಇಲ್ಲ ನರೇಗಲ್ ಕಾರ್ಯಕ್ರಮದ ದತ್ತ ಜಯಂತಿಯಿಂದ ಬೇಕಾದ್ರೆ ಅವ್ರು ಈ ಕಾರ್ಯಕ್ರಮದ ಫೋನ್ ಮಾಡಿ ಎಲ್ಲ ವ್ಯವಸ್ಥೆ ಮಾಡಿದ್ರು. ನಮ್ಗೆ ಕೆಲವು ಹಳ್ಳಿಯವರ ಫೋನ್ ಮಾಡಿದ್ರೆ, ಏ ಪ್ರಣೇಶನ ಫೋನ್ ಅಂತಾಗೈತೆ ಬಿಡ ಅಂತಂದು. ಹಲೋ, ಹಾಂ ಹೇಳಪ್ಪ, ನಮ್ಮೂರಿಗೆ ಬರ್ಬೇಕ್ರಿ. ಹಾಂ, ಯಾವ ಊರು? ಯಾವ ಊರು ಅಂಬಕ್ಕೆ ಏನೈತ್ರಿ, ಮತ್ತು ಎಲ್ಲರೂ ನಿಮ್ಮನ್ನು ಬೈಸ್ಯಾರ, ಬರ್ಬೇಕ್ರಿ. ಬರ್ತೀನಲ್ಲೇ, ಯಾವ ಊರು ಏನೈತೆ ಏನೈತೆ ಅಂಬಕ್ಕೆ ಏನೈತ್ರಿ, ಮತ್ತು ನಮ್ಮ ಊರಾಗ ಎಲ್ಲರೂ ನಿನ್ನ ಕರ್ಸಂತಾರ್ರಿ, ಟಿ ವ್ಯಾಗ ಯೂಟ್ಯೂಬ್ನ್ಯಾಗ ನೋಡ್ತಾರಲ್ರಿ, ಮತ್ತೆ ಬರ್ಬೇಕ್ರಿ. ಬರ್ತೀನೋ, ಏನೈತೆ ಏನಂಬಕ್ಕೆ ಏನೈತ್ರಿ, ಮತ್ತು ನೀವು ಬರ್ಬೇಕ ಅಷ್ಟೇ ರೀ, ಮತ್ತು ಬೇರೆ ಏನಿಲ್ಲ. ಥೋಲೇ ಯಾರಲ್ಲೇ ನೀನು, ಯಾರಂಬಕ್ಕೆ ಏನೈತ್ರಿ, ಮತ್ತು ನಾನು ಇಲ್ಲೇ ಮತ್ತೆ ಆ ಯಾವ ಊರು ಏನು ಕಾರ್ಯಕ್ರಮ ಎದ್ರ ಸಲ ನಾನು ಕರ್ಸಕತ್ತೀರಿ, ಎದಕ್ಕಂಬಕ್ಕೆ ಏನೈತ್ರಿ, ಮತ್ತು ನೀವು ಎಲ್ಲ ಕಡೆ ಹೋಗ್ತಾರೆ, ಮತ್ತು ನಮ್ಮೂರಿಗೆ ಯಾಕೆ ಬರಂಗಿಲ್ಲ ರೀ? ಏ ಹುಚ್ಚೊಳ ಮಗನೇ ಬರ್ತೀನಲ್ಲಿ, ಯಾರಿಗಾರ ಬಗಲಾಗಾರಿಗೆ ಫೋನ್ ಕೊಡು, ಇಲ್ಲ ನನಗೆ ಮಾತಾಡಂತೇಳ್ಯಾರ್ರಿ ಎಲ್ಲರೂ. ಹ್ಞೂ, ಎಂದು ಬರ್ಬೇಕು ಎಂದು ಬರ್ಬೇಕಂಬಕ್ಕೆ ಏನೈತ್ರಿ, ಮತ್ತು ನಾವು ಇನ್ನು ಎಲ್ಲರೂ ಮೀಟಿಂಗ್ ಕಲಿತಾರ್ರಿ, ಕಲ್ತ ಮತ್ತೆ ಬರ್ಬೇಕು ಅನ್ನಕತ್ತಾರೆ. ಏನೈತೆ ಏನೈತೆ ಅಂಬಕ್ಕೆ ಏನೈತ್ರಿ, ಮತ್ತು ನೀವು ಆ ಅರ್ಧ ತಾಸು ಹಿಂಗಾರಿ ಏನೈತೆ ಅಂತ ಹೇಳುವಲ್ಲ, ನೀವು ಬರ್ಬೇಕ್ರಿ ಅಂತ ನಾ ಡೇಟ್ ಹೇಳುವಲ್ಲ. ಲೇ ಇನ್ನು ಎಲ್ಲಿ ಇದ್ದಿ ಅಲ್ಲೇ ಬಂದು ಓದಿದ್ದೀನಿ ನಾನು. ಬಗಲಾಗ ಯಾರು ವಿದ್ಯಾವಂತರಿದ್ರು ಕೊಡಲೆ ಫೋನು, ಇಲ್ಲ ನಮ್ಮ ಚೇರ್ಮನ್ರ ಅದಾರ್ರಿ, ಉತ್ಸಾಹ ಕೊಡಲೆ ಅವ್ರಿಗೆ, ಅವ್ರಿಗೆ ಕೊಡೋರು ಡೀಟೇಲ್ ಹೇಳ್ತಾರೆ. ಹ್ಞೂ ತಗೊಳ್ಳಿ ಚೇರ್ಮನ್. ಹಲೋ ಚೇರ್ಮನ್ ಅಂದ್ರೆ ಹೌದ್ರಿ, ಏನು ರೀ ಅವ ಯಾರು ಅರ್ಧ ತಾಸತ್ತು ಬರೀ ಮತ್ತೆ ಏನಂಬಕ ಇಷ್ಟ ಅಂತಾನ ಅಂದ್ರೆ, ನೋಡ್ರಿ ನಮ್ಮೂರಾಗ ಚೇರ್ಮನ್ ಮಾತಾಡಿದೆ, ನಮ್ಮೂರಾಗ ಓದ್ಯತ್ತಂದ್ರೆ ಆತ ಒಬ್ಬತ್ತರಿ ಆತ ಎಲ್ಲ ಕ್ಲಿಯರ್ ಹೇಳ್ಬಿಟ್ಟ ನಿಮ್ಗೆ, ನಾನು ಹೇಳಕ್ಕೇನಿಲ್ಲ ಮತ್ತೆ ಬಂದ್ಬಿಡ್ರಿ ಅಂದ.
ಯಪ್ಪ ಶಿವನೇ, ಎಂತೆಂಥ ಊರು, ಎಂತೆಂಥ ಜನ ರೀ ಜಗತ್ತಿನೊಳಗೆ. ಹಾಂ, ಅದಕ್ಕೆ ದೇಶ ತಿರುಗೋ ಕೋಶ ಓದು. ಬಿಡುವಿನ ವೇಳೆಯಲ್ಲಿ ಅಡ್ಡಾಡ್ರಪ್ಪ. ಮೊಬೈಲ್ ಬಂದವ ಬಂದವ, ಯಾರಿಗೂ ಪುಸ್ತಕ ಓದೋ ಹವ್ಯಾಸ ಇಲ್ಲ, ಊರೂರು ತಿರುಗೋ ಹವ್ಯಾಸವಿಲ್ಲ. ತಿಕ್ಕದ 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 ತಿಕ್ಕದ. ಹಾಂ, ದಯವಿಟ್ಟು ಬಿಡ್ರಿ. ಸಾಹಿತ್ಯ ಓದೋ ಹವ್ಯಾಸ ಯಾರಿಗೈತೆ? ಕವನ ಬರೀತೀರನ ಯಾರು ಇದ್ರಾಗ? ಕವನ ಬರೆಯೋರು ಅದೀರಾ? ಇಲ್ಲ ನೋಡ್ರಿ. ಒಂದಾನೊಂದು ಕಾಲಕ್ಕೆ ಎಷ್ಟು ಜನ ಕವಿಗಳಿದ್ರು. ಹಾಂ, ಹಿರಿಯರ ಜೊತೆ ಮಾತಾಡಿ ದಡೇಸ್ಕೂರು ಮಟ್ರು ನರೇಗಲ್ ನಮ್ಮ ಅರುಣ್ ಕುಲಕರ್ಣಿಯವರು ಬೀಚಿ ಬಳಗ ಅಂತ ಮಾಡ್ಸ್ಯಾರ. ಮೊನ್ನೆ ಹತ್ತು ವರ್ಷ ಆತು ಅದನ್ನು ಮಾಡಿ, ದಶವಾರ್ಷಿಕೋತ್ಸವ ಎಷ್ಟು ಚಂದ ಆತು. ನಾನು ಮಹಾಮನಿ ಇವತ್ತು ನಿಮ್ಮ ಮುಂದೆ ಬಂದು ನಿಂತು ಮಾತಾಡೋಕ್ಕೆ ಕಾರಣ ನಾವು ಓದಿದಂಥ ಪುಸ್ತಕಗಳು. ಹೌದಾ? ನಾನು ಮಾಮೂಲು ಬಿ ಕಾಮ್ ಪಾಸ್ ಆದವ, ಆದರೆ ಸಾಹಿತ್ಯ ಕುರಿತು ಮಾತಾಡೋಕ್ಕೆ ಸಾಧ್ಯ ಆದದ್ದೇ ಬೀಚಿಯವರ ಪುಸ್ತಕಗಳಿಂದ. ಹಿಂಗೆ ದಯವಿಟ್ಟು ಓದುವ ಅಭ್ಯಾಸ ಇದ್ದಾಗ ಮಾತ್ರ ನಿಮ್ಮಲ್ಲಿ ಮಾತುಗಾರಿಕೆ ಬರ್ತದೆ. ಸುಮ್ಮನೆ ಬಾ ಏನಾದ್ರು ಭಾಷಣ ಕಲಿಸ್ರಿ ಅಂತ ಭಾಳ ಮಂದಿ ನಮ್ಮ ನಿಮ್ಮ ಜೊತೆ ಕರ್ಕೊಂಡು ಹೋಗ್ರಿ ಅಂತಾರೆ. ಏನು ಕರ್ಕೊಂಡು ಹೋಗ್ತೀನಪ್ಪ? ನೀವು ಮೊದಲು ಮಾತಾಡೋದನ್ನು ತಲೆಯಾಗ ವಿಷಯ ತುಂಬ್ಕೋಬೇಕು. ಫುಲ್ ಡಿಮಾಂಡ್ ಐತ್ರಿ ಬೆಂಗಳೂರಾಗ ಕಲೆಗೆ. ಬೆಂಗಳೂರು ಧಾ ಹುಬ್ಬಳ್ಳಿ ಧಾರವಾಡನೂ ಕಮ್ಮಿ ರೀ, ಅಲ್ಲಿ ಎಲ್ಲ ಸಾಹಿತಿಗಳದಾರ. ಹುಬ್ಬಳ್ಳಿ ಎಷ್ಟು ಕ ನಾನು ಅತ್ಯಂತ ಹೆಚ್ಚು ಕಾರ್ಯಕ್ರಮ ಕೊಟ್ಟರೆ ನಿಮಗೆಲ್ಲ ಗೊತ್ತಿರುವಂತೆ ಬೆಂಗಳೂರು ಎರಡೂವರೆ ಸಾವಿರ ಅಲ್ಲೇ ಆಗ್ಯಾವ. ಇನ್ನು ಒಂದು ಸಾವಿರ ಉತ್ತರ ಕರ್ನಾಟಕದಾಗ ಆಗ್ಯಾವ. ಆ ಒಂದು ಸಾವಿರದಾಗ ಒಂದು ನೂರ ಎಂಬತ್ತಕ್ಕೂ ಹೆಚ್ಚು ಸಾರಿ ನಾನು ಕರೆಸಿದಂಥ ಎರಡನೇ ಸಿಟಿ ಬೆಂಗಳೂರು ಬಿಟ್ಟ ಮೇಲೆ ಹುಬ್ಬಳ್ಳಿ, ನೆಕ್ಸ್ಟ್ ದಾವಣಗೆರೆ. ನರೇಗಲಿಗೆ ಮೂವತ್ತ್ನಾಲ್ಕು ಸಲ ಬಂದೀನಿ. ಕರ್ನಾಟಕದ ನೋಡ್ರಿ, ಇವತ್ತು ಈ ಹಾಲ್ಕೆರೆ ಅನ್ನೋ ಹೆಸರು ನಮ್ಮ ಬೆಂಗಳೂರು ಭಾಗದ ಜನರಿಗೆ ಗೊತ್ತೇ ಇಲ್ಲ. ಅಯ್ಯೋ ಹಾಲ್ಕೆರೆ ಅಂತೆ, ಎಲ್ಲಿದೆಯೋ ಏನೋ. ಅವರು ಯಾವ್ದಾರ ಊರಿಗೆ ಕರೆದ್ರೆ ಕರ್ನಾಟಕ ಮ್ಯಾಪ್ ಹಾಕಿ ನೋಡ್ತಾರೆ, ಅಯ್ಯೋ ತುಂಬ ದೂರ ಇದೆ ಅಂತೆ, ಇಂಡಿ ಅಂತೆ, ಚಡಚಣ ಅಂತೆ, ಗಾಬರಿ ಆಗ್ತಾವ್ರು. ಅವ್ರಿಗೆ ಸೇಫೆಸ್ಟ್ ಜರ್ನಿಗಳು ಬೇಕು. ನಮ್ಮ ಕ ಕವಿ ಸಾಹಿತ್ಯನ ಯಾವ್ದಾರ ಊರಿಗೆ ಕರೀರಿ, ಆ ಊರಿಗೆ ಹೋಗಿ ನಿಂತವ್ರಿಗೆ ಫೋನ್ ಮಾಡ್ತಾರೆ, ಬಂದೀನಿ ರೀ ನಿಮ್ಮ ಅಂಗಡಿ ಎಲ್ಲಿ ಐತೆ, ಮನೆ ಎಲ್ಲಿ ಐತೆ ಅಂತ. ಎಷ್ಟು ಧೈರ್ಯ ನಮಗೆ ಅಂದರೆ. ಅದಕ್ಕೆ ಜೀವನದಲ್ಲಿ ಧೈರ್ಯ ಬರಬೇಕು ಅಂದ್ರೆ ಓದಬೇಕು. ಏ ರೊಕ್ಕ ಇದ್ರೆ ಧೈರ್ಯ ರೀ, ಓದು ರೊಕ್ಕ ನೀನು ಹುಡ್ಕೊಂಬರ್ತೈತಿ. ನಾವು ಮಂದಿ ಮುಂದೆ ನಗಿಸ್ಬೇಕು ಅಂತ ಬಂದವರು ರೊಕ್ಕ ಕೊಟ್ಟು ಕೇಳಾಕತ್ತೀರಿ ನೀವು. ನೀವೆಲ್ಲ ಸ್ವಾಮಿಗಳು ಕೊಟ್ಟಾರ, ಮತ್ತೆ ನಾವು ಕೊಟ್ಟಿರಿ ಅನ್ಬಾರ್ದು, ಹೌದಾ? ಸ್ವಾಮಿಗಳು ಇವ್ರು ಬಂದ್ರೆ ಜನ ಸೇರ್ತಾರಂಥೇಳಿ ದುಡ್ಡು ಕೊಟ್ಟು ನಮ್ಮನ್ನು ಕರೆಸಿದ್ರು. ನಮ್ಮ ಜನ ಬಂದು ಮಾತಾಡಿ, ನಿಮ್ದು ಅದೇ ಉದ್ಯೋಗ. ಇವತ್ತು ನಮ್ಮನ್ನು ಕರೆಸಲಾದಂಥ ಸಂಸ್ಥೆಗಳು, ನನ್ನ ಕಾರ್ಯಕ್ರಮ ಹತ್ತಿರ ಹತ್ತಿರ ನಾಲ್ಕು ಸಾವಿರ ಕಾರ್ಯಕ್ರಮ, ಮೂವತ್ತೆರಡು ವರ್ಷ ಸರ್ವೀಸ್. ಎಲ್ಲರಿಗೂ ಸಾಧ್ಯ ಇದು. ಏ ನಮ್ಮ ಭಾಷಣ ಮಾಡೋಕ್ಕೆ ಕಲಿಸ್ರಿ ಅಂತಾರೆ. ಕಲಸ ವಿದ್ಯೆನ ಅಲ್ಲಿ ಕೇಳಿ ಕೇಳಿ ಬರೋ ವಿದ್ಯೆ. ಈಗ ಸ್ವಾಮಿಗಳು ಇನ್ನೊಬ್ಬ ಸ್ವಾಮಿಗಳು ಮಾಡ್ತಾರೆ, ಹೆಂಗೆ ಮಾಡ್ತಾರೆ? ಇಂಟರ್ವ್ಯೂ ಕರೀತಾರನ ಅವರು, ಪ್ರಶ್ನೆ ಕೇಳ್ತಾರನ, ದಿನಕ್ಕೆ ಎಷ್ಟು ಸಲ ಜಳಕ ಮಾಡ್ಬೇಕು, ಪೂಜೆ ಎಷ್ಟು ಸಲ ಮಾಡ್ಬೇಕು, ಪಾದ ಹೆಂಗೆ ತೊಳಸ್ಕೋಬೇಕು, ಸ್ವಾ ನಮಸ್ಕಾರ ಮಾಡಿದಾಗ ಹೆಂಗೆ ಆಶೀರ್ವಾದ ಹೇಳ್ತಾರನ. ನಮ್ಮ ಜೊತೆಗೆ ಇರಪ್ಪ ಅಂತಾರೆ. ಅವ್ರ ಜೊತೆಗೆ ಅಡ್ಡಾಡಿ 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 ಅವರು ಸಹಿತ ಸ್ವಾಮಿಗಳಾಗ್ತಾರೆ. ಇದು ವಿದ್ಯಾ ಹಂಗೆ ಕೇಳಿ ಕೇಳಿ ನೋಡಿ ನೋಡಿ ಇಷ್ಟು ಮಂದಿ ಕೇಳಿ ಯಾರು ಜೋಕ್ಗಳು ಬರ್ಕೊಂಡ್ರೆ ನೀವು ಹೇಳಿದ್ದು ಏನಾರ ಒಂದು ಪಾಯಿಂಟ್ ಬರ್ಕೊಂಡ್ರೇನು? ಪೆನ್ನ ಇಲ್ಲ.
ಹಾಂ ರೈಟ್, ನೆಕ್ಸ್ಟ್ ನೀ ರೆಡಿ ಆಗ್ತಿ ಹಂಗಂದ್ರೆ. ಹಾಂ, ಬರ್ಕೊಳ್ಳೋದು ಕಲಿಬೇಕು, ಯಾವ ಪಾಯಿಂಟ್ ಇಂಟ್ರೆಸ್ಟು ಅದನ್ನು ಮತ್ತೆ ನಿಮ್ಮ ಮನ್ಯಾಗ ಹೋಗಿ ಹೇಳಬೇಕು. ಈಗೇನು ಮಾಡ್ತಾರೆ, ಬರೇ ಮೊಬೈಲ್ನಾಗ ಹಿಂಗೆ ಅದನ್ನು ಬರೀ ಫಾರ್ವರ್ಡ್ ಮಾಡೋದು. ದಯವಿಟ್ಟು ಅಂಥದ್ದು ಮಾಡಬೇಡ್ರಿ. ಓದ್ರಿ, ಒಳ್ಳೆ ಪಾಯಿಂಟ್ಗಳು ನೋಟ್ಬುಕ್ನಾಗ ಬರ್ಕೊಡ್ರಿ. ಸಾಲಿನೂ ಓದ್ಬೇಕಾದ್ರೆ ಜೊತೆಗೆ ಪಾಸ್. ನಾನು ಬಿ ಕಾಮ್ ಡಿಗ್ರಿ ಆಗೈತೆ, ಮಾಮನೆ ಬಿ ಎ, ನಾವೆಲ್ಲ ಡಿಗ್ರಿಗಳು ಮುಗಿಸಿದವ್ರೆ. ಎಲ್ಲರಿಗೂ ನೌಕರಿ ಕೊಡೋಕೆ ಸರ್ಕಾರದ ಕೈಲಿ ಸಾಧ್ಯ ಇಲ್ಲ. ಓದಿದ್ರೆ ನಿಮ್ಮ ಉದ್ಯೋಗ ನೀವು. ಇವತ್ತು ಹದಿನಾಲ್ಕು ಜನ ನನ್ನ ಫಾಲೋವರ್ಸ್ ಅದಾರ, ಎಲ್ಲರೂ ಭಾಷಣ ಮಾಡಿ ಬದುಕ್ತಾರೆ. ರವಿ ಭಜಂತ್ರಿ ಅನ್ನೋರು ಜಾಬ್ಗೆ ರಿಸೈನ್ ಮಾಡಿದ್ರು, ಅವರು ಜಿ ರಿಸೈನ್ ಮಾಡಿ ಹಾಸ್ಯ ಭಾಷಣಕಾರರಾದರು. ಸತ್ತಿಗೇರಿ ಎಲ್ಲ ಟೀಚರ್ಗಳು ಬಿಡುವಿನ ವೇಳೆಯಲ್ಲಿ ಹಾಸ್ಯ ಭಾಷಣ ಎಷ್ಟು ಡಿಮಾಂಡ್ ಆಯ್ತು ಗೊತ್ತಾ? ಬೇರೆ ಯಾವ ಭಾಷಣ ಕೇಳಿದ್ರೆ ಪುರಾಣಕ್ಕೆ ಎಷ್ಟು ಮಂದಿ ಬಂದಿರೇನೋ ನೀವು? ಒಂದು ತಿಂಗಳು ಪುರಾಣ ಹಚ್ಚಿರ್ತಾರೆ ಒಬ್ಬರ ಪಾಪ ಹಾರ್ಮೋನಿಯಂ ಮಾಸ್ತರು, ತಬಲಾಜಿ, ಒಂದು ಮೂರ್ನಾಲ್ಕು ಮಂದಿ ಮುದುಕಿಯರು ಮುದುಕರು, ಅದ್ರಾಗ ಎಂಟತ್ತು ಮಂದಿ ಕಿವಿನೇ ಕೇಳ್ತಿರಂಗಲ್ಲ. ಅವು ಪುರಾಣ ಮುಗಿದ್ರೆ ಹಂಗೆ ಕುಂತಿರ್ತಾವೆ. ಯಾಕೆವ ಕುಂತೀನಿ ಸರ್? ಇಲ್ರಿ ಕರ್ಕೊಂಡು ಹೋಗಕ್ಕೆ ಮೊಮ್ಮಗ ಬರ್ತಾನೆ ಈಗ, ಆತ ಬಂದಿಂದ ಎಲ್ಲಿ ಕುಂತೀನಿ ರೀ ನಾನು ಅಂತ ಅವ್ರನ್ನ ಕೇಳ್ತಿರ್ತಾರೆ. <laughs> ಹೌದಾ? ಯಾವುದಕ್ಕೂ ಡಿಮಾಂಡ್ ಇಲ್ಲ. ಅದಕ್ಕೆ ಪುರಾಣದಲ್ಲಿ ಸಹಿತ ಹಾಸ್ಯವನ್ನು ಬೆರೆಸಿ ಯಾಕೆ ಹೇಳ್ತಾರೆ ಅಂದ್ರೆ ಜನ ಕುಂದಿರಲಿ ಅಂಥೇಳಿ. ಹೀಗೆ ಜೀವನದಲ್ಲಿ ಸಿದ್ಧಲಿಂಗನ jokes ಅನ್ನೋದು ನಿಮಗೆಲ್ಲ ಭಾಳ ಬೆಸ್ಟ. ನಿನಗೆ ಯಾವ ಹಾಡು ಇಷ್ಟ ಇಲ್ಲ ಅಂತ ಕೇಳಿದ್ರೆ ಸಿದ್ಧಲಿಂಗನ ಮಾಸ್ತರ್. ಸಿದ್ಧಲಿಂಗ ಅಂದ್ರೆ ನಿಮಗೆಲ್ಲ ಗೊತ್ತು, ನೀವೇ ಅಲ್ಲ, ಒಬ್ಬ ಶಾಲೆ ಓದಿನಲ್ಲಿ ದಡ್ಡ ಲೌಕಿಕ ಜ್ಞಾನ ಇರುವಂಥ ವ್ಯಕ್ತಿ. ಯಾವ ಹಾಡು ನಿನಗೆ ಇಷ್ಟ? ಒಂದು ಹುಡುಗಿ ಎದ್ದು ನಿಂತ್ಕೊಂಡು ನನಗೆ ದೊಡ್ಡ ದೊಡ್ಡ ಒಂದು ಒಳ್ಳೊಳ್ಳೆ ಸಿನಿಮಾದ ಹಾಡು, ನನಗೆ ಆ ಸಿನಿಮಾದ ಹಾಡು, ಈ ಸಿನಿಮಾದ ಹಾಡು. ಅವ ಹೇಳಿದ, ಸರ ನನಗೆ ಜನಗಣ ಮನ ಅಧಿನಾಯಕ ಜಯ ಹೇ ಹಾಡು ಭಾಳ ಇಷ್ಟ, ಚಪ್ಪಾಳೆ ಬಡೀರಿ ಎಲ್ಲರೂ. ಮಾಸ್ತರ್ ಖುಷಿ ಆಗಿಬಿಡ್ತಿ, ಶಬಾಷ್. ಎದಕ್ಕೆಲ್ಲ ನಿನಗೆ ಹಾಡು ಯಾಕೆ ಇಷ್ಟ? ಅದು ಅಂದ್ಗಳಿಗೆ ಸಾಲಿ ಬಿಡ್ತೈತಲ್ರಿ ಅದಕ್ಕೆ. ಹೌದು, ಮಾಸ್ತರ್ ಏನೋ ಕಲ್ಪನೆ ಮಾಡ್ಕೊಂಡು ಕೂತಿರ್ತಾನೆ, ಇವ ಹಿಂಗೆ ಹೇಳ್ಬಿಟ್ಟ ಅವಾಗ. ಹಾಗೆ ಹದಿನೈದು ದಿನ ಕೆಮ್ಮಾಗಿತ್ತು ಸಿದ್ಲಿಂಗಿಗೆ, ಕೆಮ್ಮು ಭಯಂಕರ ಕೆಮ್ಮತದ. ಹದಿನೈದು ದಿವಸದ ಮ್ಯಾಗ ಸಾಲಿಗೆ ಬಂದ. ಲೇ ಸಾಲಿಗೆ ಯಾಕೆ ಬರಲಿಲ್ಲ? ಕೆಮ್ಮಾಗಿತ್ತು ರೀ. ಕೆಮ್ಮಾದಾಗ ಏನು ಮಾಡಿದ್ ನೀನು? ಕೆಮ್ಮಿಕೆ ಅಂತ ಕುಂತೆ. ಅದು ಮತ್ತೆ ಏನು ಮಾಡಿದ್ದೀನಿ? ಕೆಮ್ಮಿದೆ, ಅದಕ್ಕೆ ಬರಲಿಲ್ಲ, ಇಷ್ಟೇ ಉತ್ತರ. ಕೆಮ್ತಿದ್ದೆ. ಬಸ್ ಹತ್ತಾರೆ ನಮ್ಮ ಜನ. ಕಂಡಕ್ಟರ್ ಏನು ಕೇಳ್ತಾನ? ಎಲ್ಲಿಗೆ ಅಂತ ಕೇಳ್ತಾನೆ. ಕೆಲವು ಕಡೆ ಎಲ್ಲಿಂದ ಹತ್ತಿದೆ ಅಂತಾರೆ. ಟಿಕೆಟ್ ಕೊಡೋದು ಭಾಳ ಆತವ್ರು, ಎಲ್ಲಿಂದ ಹತ್ತಿದೆಪ್ಪ ಅಂದಾಗ ಏನು ಹೇಳ್ತಾರೆ ಎಲ್ಲರ? ಹಿಂದಿನ ಬಾಗಿಲಿಂದ ಹತ್ತಿದೆ ಅಂದವ. ಇವು ಉತ್ತರ ಅಲ್ಲ, ಆದ್ರೆ ನಮ್ಮ ಮುಖದಲ್ಲಿ ಮುಗುಳ್ನಗೆಯನ್ನು ತರ್ತಾವ. ಹಾಗೆ ಬದುಕು ಕತ್ತಲಾದರೆ ದೇವರನ್ನು ಪ್ರಾರ್ಥಿಸಿರಿ, ಬದುಕು ಕತ್ತಲಾದರೆ ದೇವರನ್ನು ಪ್ರಾರ್ಥಿಸಿರಿ. ದೇವರು ಕೊಡೋದಿದ್ರೆ ಹೋಗಿ ಕರೆಂಟ್ ಬಿಲ್ ಕಟ್ಟು, ದೇವರು ಕೊಡಿದ್ರೆ ನೀ ಬಿಲ್ ಕೊಡ್ಲಾರ್ದಕ್ಕೆ ಮನೆಗೆ ಕರೆಂಟ್ ಹೋಗೈತೆ ಅಂತ. ಇವೆಲ್ಲ ವ್ಯಂಗ್ಯ ವಿಡಂಬನೆಗಳು. ಇಂಥ ಹಾಸ್ಯವನ್ನು ಬೆಂಗಳೂರು ಜನ ಭಾಳ ಇಷ್ಟಪಡ್ತಾರೆ ಸ್ನೇಹಿತರೆ, ಹೌದಾ? ಹಾಗೆ ಹಾಸ್ಯದಲ್ಲಿ ತುಂಬ ನಾನು ಎಲ್ಲ ನನ್ನ ಮಾತುಗಳು ನೀವು ಕೇಳಿಬಿಟ್ರಿ ಅನ್ನೋದಕ್ಕೆ ನಾನು ಇದು ಹೇಳ್ತಾ ಇದ್ದೀನಿ. ಇಲ್ಲಿ ಜೈಕಾರ ಯಾರೂ ಹಾಕಲಿಲ್ಲ ಹೆಚ್ಚಾಗಿ, ನೋಡಿದ್ವಿ ನಾವು ಸುಮ್ಮನೆ. ಈ ರಾಜಕಾರಣಿಗಳ ಸಭಾದಾಗ ಭಾಳ ಜೈರಿ, ಜೈಕಾರ ಹಾಕೊಂಬಂದು ಭಾಳ ಹುಷಾರಿರ್ಬೇಕು. ಒಬ್ಬ ಲೀಡರ್ ಬಂದ, ಕಾಂಗ್ರೆಸ್ ಸಭಾ ನಡೆದಿತ್ತು, ಕೈಗೆ ಅಂದ, ಜೈವಾಗಲಿ, ಕೈಗೆ ಜೈವಾಗಲಿ, ಕೈ ಜೈ, ಕೈ ಜೈ. ಲೇ ಸಾಕಾತ್, ನಾ ಮುಂದಿನ ಊರಿಗೆ ಹೋಗ್ಬೇಕು, ಗದಿಗೆ ಹೋಗ್ಬೇಕು ನಾನು, ನೀ ಕೂಗಿನ ಮ್ಯಾಗ ಅಂಥೇಳಿ ಇನ್ನೊಬ್ಬ ಲೀಡರ್ನಲ್ಲಿ ನಿಂದ್ರಿಸಿ ಅವ ಡೋರ್ ಎಳ್ಕೋಬೇಕನ್ನೋದ್ರಾಗ ಹೊರಗಿನಿಂದ ಒಬ್ಬ ಬರ್ಬಿಟ್ಟ. ನಾಲ್ಕು ಬಟ್ ಅವನದ್ರ ಸಿಗೆ ಬಿದ್ದು ಕೈ ಡೋರ್ ಜಗ್ಗಂತ ಕುಂತು ಬಿಡ್ತು. ಅವ ಕೈ ಅನ್ನಕತ್ತೇನ ಮಂದಿ, ಜೈ ಕೈ ಜೈ. ಹಾಂ, ಅದಕ್ಕೆ ಜೈಕಾರ ಹಾಕಬಾರ್ದು. ಈ ಅಂಗನವಾಡಿ ಟೀಚರ್ ಅದ್ರೆ ನಮ್ಮಿಲ್ಲ ಯಾರು ಇಲ್ಲ, ಇದ್ರ ಸಂತೋಷ. ಈ ಹೆಣ್ಣು ಸಣ್ಣ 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 ಹುಡುಗರನ್ನ ಕರ್ಕೊಂಡು ಅವರು ಓಣೆಗೆ ಹೊಂಟಿರ್ತಾರೆ. ಏನಂತ? ಮಹಾತ್ಮ ಗಾಂಧೀಜಿಯವರಿಗೆ ಜೈವಾಗಲಿ, ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ. ಇಷ್ಟೇ. ಹಿಂದೆ ಸೊ ಒಂದು ಚಡ್ಡಿ ಹಾಕ್ಕೊಂಡಿರ್ತೈತೆ, ಒಂದು ಹಾಕ್ಕೊಂಡಿರಂಗಿಲ್ಲ, ಒಂದು ಬನೀನ್ ಮ್ಯಾಗ ಇರ್ತೈತೆ, ಒಂದು ಅಂಗಿ ಹಗಲಿಗೆ ಹಾಕ್ಕೊಂಡಿರ್ತೈತೆ, ಒಂದು ಹೊಳತಿರ್ತೈತೆ. ಓಸನ ಕರ್ಕೊಂಡು ಓಣಿ ಓಣ್ಯಾಗ ಅಡ್ಡಾಡ್ತಿರ್ತಾರೆ. ಮಹಾತ್ಮ ಗಾಂಧೀಜಿಯವರಿಗೆ ಜಯವಾಗಲಿ, ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ. ಇಷ್ಟ ಒಂದು ನಾಲ್ಕೈದು ಓಣ್ಯಾಗಿಂದ ಆ ಟೀಚರ್ಗೆ ನೀರಡಿಕೆ ಆಯ್ತು. ಓಣ್ಯಾಗ ಮನೆಗಳಿರ್ತಾವ ನೋಡ್ರಿ, ನೀರು ಕುಡ್ ಬರ್ತೀನಿ ಕಣೆ, ಸ್ವಲ್ಪ ನೀನು ಕೂಗು ಅಂತೇಳಿ ಇನ್ನೊಬ್ಬ ಟೀಚರ್ ನಿಂದ್ರಿಸಿ ಆಕೆ ನೀರು ಕುಡಿಯಾಕೆ ಒಳಗೆ ಹೋದ್ಲು. ಈಕೆ ಬಂದು ನಿಂತಲು. ಮೊದಲೇದು ಯಾವುದು ಎರಡನೇದು ಯಾವುದು ಈಕಿಗೆ ಗೊತ್ತಾಗಲಿಲ್ಲ. ಮೊದಲೇನಂದ್ಬಿಟ್ಲ್ರಿ ಆಕಿ, ಮಹಾತ್ಮ ಗಾಂಧೀಜಿಯವರನ್ನು ಅಂದ್ಲು. ಶಾಲೆಗೆ ಸೇರಿಸಿ ಅಂದ್ರೆ ಮಕ್ಕಳು, ಶಾಲೆ ಬಿಟ್ಟ ಮಕ್ಕಳಿಗೆ ಜೈವಾಗಲಿ. ಹಿಂಗೆ ಹಾಂ ಮಹಾನಿ ಮಹಾಮನಿಯವ್ರಿಗೆ ಜ್ಞಾಪಕ ಮಾಡಿಕೊಟ್ರೆ. ಯಾಕಂದ್ರೆ ನೀವೆಲ್ಲ ಕೇಳಿದವ್ರು ಇಲ್ಲಿ ಇಪ್ಪತ್ತು ಮೂವತ್ತು ವರ್ಷದಿಂದ ಬರಕತ್ತೀನಿ, ನನಗೂ ಚಿಂತೆ ಆಗೈತಿ ಏನು ಹೇಳ್ಬೇಕಂತೇಳಿ. ಪುಲ್ಲಿಂಗ ಸ್ತ್ರೀಲಿಂಗ ಗೊತ್ತು ನಿಮಗೆ, ಹೌದಾ? ಹಾಂ, ಸೊಬ್ಬ ನೋಡ, ಅದಕ್ಕೆ ನಗ್ತಾವ. ಒಂದು ನಿಮಿಷ ಸ್ವಲ್ಪ ನೋಡಿ ಹೇಳೋಕೆ, ಭಾಳ ದಿವಸ ಆತವೆಲ್ಲ ಬಳಸಿನಲ್ಲ ನಾನು. ಪುಲ್ಲಿಂಗ ಸ್ತ್ರೀಲಿಂಗ ಬರೇ ವ್ಯಕ್ತಿಗಳಿಲ್ಲ, ಪುಲ್ಲಿಂಗ ಸ್ತ್ರೀಲಿಂಗ ಮತ್ತು ನಪುಂಸಕಲಿಂಗ. ಆದರೆ ಇಲ್ಲಿ ಶಬ್ದಗಳಲ್ಲಿ ಪುಲ್ಲಿಂಗ ಸ್ತ್ರೀಲಿಂಗಗಳು ಹುಡುಕಿದ್ದಾರೆ ಬೆಂಗಳೂರಿನ ಅನೇಕ ಜನ ಸಾಹಿತಿಗಳು. ಏನು ಹಾಂ, ಫಸ್ಟ್ ಊರಿಂದ ಬಂತು, ಊರಿಂದ ಹೇಳ್ತೀನಿ. ನಾವು ನಾಲ್ಕುನೂರ ಮೂವತ್ತೆರಡು ಊರಿಗೆ ಹೋಗಿವಿ. ಏನು ವಿಶೇಷ ಊರಿಂದು? ಹೆಸರೇ ವಿಶಿ ವಿಚಿತ್ರ. ಬಸ್ಸಿನಾಗ ಏರಿದೆ ನಮ್ಮ ಕಡೆ ಒಬ್ಬವ, ಎಲ್ಲಿಗೆಪ್ಪ? ಕುಡಿತೀನಿ. ಏಯ್ ಬಸ್ಸಿನಾಗ ಕುಡಿಬಾರ್ದು, ಕೆಳಗಡೆ ಕುಡಿತೀನಿ ರೀ, ಕುಡಿಬಾರ್ದಲ್ಲೇ ಇಲ್ಲೇ. ಊರ ಹೆಸರು ಕುಡಿತೀನಿ, ಬಳ್ಳಾರಿ ಜಿಲ್ಲೆಯಲ್ಲಿದೆ ಕುಡಿತೀನಿ. ಇನ್ನೊಬ್ಬ ಬಸ್ ಸೇರಿದ, ಎಲ್ಲಿಗೆಪ್ಪ? ತಿಂತೀನಿ. ಏನು ತಿಂತಿಲ್ಲ ಸಗಣಿ? ಬಸ್ಸಿನಾಗ ಏನು ತಿಂತಿ? ಬಸ್ಸಿನಾಗ ಏನು ತಿಂತಿ ಸಗಣಿ? ಏ ತಿಂತೀನಿ ರೀ, ತಿಂತೀನಿ. ಮೌನೇಶ ಲಿಂಗಸ್ಗೂರು ತಾಲೂಕ್ನಾಗ ಐತೆ, ಹೌದಾ? ಹಂಗೆ ಇನ್ನೊಂದು ಹುಡುಗಿ, ಊರ ಹೆಸರು ಹುಡುಗಿ. ಎಲ್ಲಿಗೆಪ್ಪ ಹುಡುಗಿ?
ಬಸ್ಸಿನವ್ರು ಒಳಗೆ ಹತ್ತಿಂದ ಹುಡುಗಿ ಅಂತ ಹೇಳ್ತಾರೆ. ಇವ ಟೆಂಪೋದವ್ರಿ ಐದು ರೂಪಾಯಿ ಒಂದು ಹುಡುಗಿ, ಐದು ರೂಪಾಯಿ ಒಂದು ಹುಡುಗಿ, ಐದು ರೂಪಾಯಿ ಒಂದು ಹುಡುಗಿ ಅಂತ ಹೋಗ್ತಿರ್ತಾವ. ಐದು ರೂಪಾಯಿ ಅವ್ರಿಗೆ ಚಾರ್ಜ್, ಐದು ರೂಪಾಯಿ ಕೊಡಿ. ಯಪ್ಪ ಈ ಹುಡುಗ್ರು ಯಪ್ಪ ಐದು ರೂಪಾಯಿ ಒಂದು ಇಪ್ಪತ್ತೈದು ರೂಪಾಯಿದು ಕೊಡಪ್ಪ ಅಂತವ. ಹುಡುಗಿ. ಬಾಚಣಿಗೆ ಅಂತ ಒಂದು ಊರು ಐತಿ. ಬಾಚಣಿಗೆ ಯಾರ್ರೀ? ಇಲ್ಲ ಐತಿ ನೋಡಿ ತೋಳ್ರಿ ಅಂದೊಬ್ಬ ಬಾಚಣಿಗೆ ಅಂತಂದು. ಇನ್ನೊಂದು ಶಿವನ ಪಾದ ಯಾರ್ರೀ? ಶಿವನ ಪಾದಕ್ಕೆ ಹೋಗೋರು ಯಾರು? ನಾವಲ್ಲೇ ನೀವಲ್ಲೇ. ಶಿವನ ಪಾದ ಅಂತ ಊರೈತೆ. ಇನ್ನೊಂದು ಜನಿವಾರ, ಶಿವನ ಪಾದ ಜನಿವಾರ. ಊರು ಬಂದ್ಬಿಡ್ತೀವಿ, ಕಂಡಕ್ಟರ್ ಜನಿವಾರದವ್ರು ಹೇಳಿರಿ ಅಂದ. ಹೊಸ ಮಂದಿ ಬ್ರಾಹ್ಮಣರು ಹೇಳಿದ್ಬಿಟ್ರು. ಕೆಳಗೆ ನೋಡ್ತಾರ, ಏ ನಮ್ಮೂರಲ್ಲ, ಏ ಊರು ಬರೀ ಮ್ಯಾಗ ಜನಿವಾರ ಊರಲ್ಲಿ. ಹೌದಾ? ಜನಿವಾರ ಊರ ಹೆಸರು. ಹಾಗೆ ಉಂಡಿ, ಉಂಡಿ ಅಂತ, ಉಂಡಿ ಯಾರಿಗಿರಿ, ಉಂಡಿ ಯಾರಿಗಿರಿ, ಉಂಡಿ ಯಾರ್ರಿ, ಉಂಡಿ ಯಾರ್ರಿ, ನಾನು ರೀ. ಮಂಕಿ ಅಂತ ಒಂದು ಊರೈತೆ. ಇವಕ್ಕೆಲ್ಲ ಹೋಗಿವ್ರಿ ನಾವು, ಹೋಗ್ಲಾರ್ದು ಕೆಲವು ಬೋರ್ಡ್ ನೋಡೀವಿ. ಇನ್ನೊಂದು ನಿಮಗೆ ಗೊತ್ತಿರೋಂಗೈತೆ, ಬಾದಾಮಿ ಕೊಡ್ರಿ ಕಂಡಕ್ಟರ್ ಬಾದಾಮಿ ಗೋಡಂಬಿ ಇಟ್ಟಿರ್ತಾನೆ. ನಾವು ಬೆಂಗಳೂರು ಕಡೆ ಬಂದು ಬಾದಾಮಿ ಗೋಡಂಬಿ ಇಟ್ಟಿರ್ತೀನಿ ನಾನು, ಎಲ್ಲಿ ಬಾದಾಮಿ? ಬಾದಾಮಿ ಊರು. ಇನ್ನೊಂದು ಏನು ಇಳಕಲ್ ಕೇಳಿರಿ, ಹೌದಾ? ಅದ್ರ ಮುಂದೆ ಹದಿನೈದು ಕಿಲೋಮೀಟ್ರ್ನಾಗ ತುಂಬ ಅಂತ ಒಂದು ಊರು ಐತಿ. ಹಾಂ, ಅಲ್ಲಿಂದ ಮುಂದೆ ಒಂದು ಊರ ಕರಡಿ ಅಂತ ಐತಿ. ಇಳಕಲ್ ತುಂಬ ಕರಡಿ. ಬಿಡಿ ಬಿಡಿ ಹೇಳಿದ್ರೆ ಅರ್ಥ ಆಕೈತೆ. ಇವ ಕಂಡಕ್ಟರ್ ಸುಮ್ಮನೆ ಹಂಗಿಲ್ಲ, ಇಳಕಲ್ ತುಂಬ ಕರಡಿ, ಇಳಕಲ್ ತುಂಬ ಕರಡಿ. ಇವು ಬೆಂಗಳೂರು ಮಂದಿ ಅಯ್ಯೋ ಇಳಕಲ್ ತುಂಬ ಕರಡಿ ಅಂತೆ, ನಡೀರಿ ಬೇಡ ಮತ್ತೆ ವಾಪಸ್ ಹೋಗ್ಬಿಡೋಣ. ಹಾಂ, ಇಳಕಲ್ ತುಂಬ ಕರಡಿ ಊರು. ಹಂಗ ಲೌಡಿ ಅಂತ ಒಂದು ಊರೈತೆ. ಹ್ಞೂ, ಲೌಡಿ ಯಾರ್ರಿ, ಲೌಡಿ ಯಾರ್ರಿ, ಲೌಡಿ ಯಾರ್ರಿ. ಇನ್ನೊಂದು ಊರೈತೆ ಮುಂಡೇವು. ಮುಂಡೇವು ಯಾರ್ರಿ, ಮುಂಡೇವು ಯಾರ್ರಿ, ಜಗಳ ಪೈಕಿ. ಹಂಗ ದೂರ ಅಂತ ಒಂದು ಊರೈತೆ ಮೈಸೂರು ಜಿಲ್ಲೆ. ಎಲ್ಲಿಗೆ ಹೋಗ್ಬೇಕ್ರಿ? ದೂರ ಹೋಗ್ಬೇಕ್ರಿ. ಊರು ಬೊಗಳಲೆ ಇಲ್ರಿ, ದೂರ ರೀ. ಹೌದು ದೂರ, ಕರೆಕ್ಟ್ ಐತೆ, ನಮ್ಮ ಬಸ್ ಹೋಗತ್ತೆ ಇಲ್ಲ ಅಲ್ಲಿಗೆ. ಎಷ್ಟು ದೂರ? ಊರ ಹೆಸರು ದೂರ. ಎಲ್ಲೈತೆ ಊರು? ಮೈಸೂರು ಜಿಲ್ಲೆಯಲ್ಲಿದೆ. ಹಂಗೆ ಕಿಡಿಗೇಡಿ ಅಂತ ಒಂದು ಊರೈತೆ, ನಿನ್ನೆ ಹೋಗಿ ಬಂದ್ವಿ ಅದಕ್ಕೆ. ಹಾಂ, ಅಥಣಿ ತಾಲೂಕು, ಅಥಣಿ ತಾಲೂಕಿನಲ್ಲಿ ಕಿಡಿಗೇಡಿ ಅಂತ. ಕಿಡಿಗೇಡಿ ಯಾರ್ರಿ, ಕಿಡಿಗೇಡಿ ಯಾರ್ರಿ, ನಮ್ಮ ಹುಡುಗದ್ರು ನೋಡಪ್ಪ ಕರ್ಕೊಂಡು ಹೋಗ. ಹಂಗೆ ಹದಿನಾರು ಅಂತ ಒಂದು ಊರೈತೆ. ಹದಿನಾರು ಯಾರ್ರಿ, ಹದಿನಾರು ಯಾರು, ಹದಿನಾರು ವಯಸ್ಸಿನವರೆಲ್ಲ ಎದ್ದು ಬಿಟ್ರು. ನಂಜನಗೂಡು ತಾಲೂಕಿನಾಗ ಹದಿನಾರು ಅಂತ ಒಂದು ಊರೈತೆ. ಇವೆಲ್ಲ ಹಾಳಾಗಿ ಹೋಗಲಿ. ನಿಮ್ಮ ಗದಗ ಐತಲ್ರಿ ಪಿಲ್ಲೆ ಬಗಲಾಗ ಗದಗ, ಆ ಕಡೆ ಹೋದಿದ್ರು ಗದಗ, ಈ ಕಡೆ the Gadag restaurant ಇತ್ತು. ಅದು ನಡಕಿನ ಬಾಣ್ ಹೋಗಿ ಹೋಗಿ ಅವು ಅಕ್ಷರ ಇತ್ತಾಗಿತ್ತಾಗಿ ದಿಗದಗ ರೆಸ್ಟೋರೆಂಟ್ ಅಂತಾಗಿತ್ತು. ಬೆಂಗಳೂರು ಮಂದಿ ಅಯ್ಯೋ ಯಾವುದೋ ದಿಗದಗ ರೆಸ್ಟೋರೆಂಟ್ ಅಂತೆ, ಇಲ್ಲಿ ತಿಂಡಿ ದಿಗದಗ ಇರ್ತಾವ, the Gadag restaurant. ಹೌದು. ಹಂಗೆ ಇನ್ನೊಂದು ಊರೈತೆ, ಅದಕ್ಕೆ ನಗಲಾರದವರ ಪಾಪಿಗಳು. ಏನು ಆ ಊರ ಹೆಸರು ಅಂದರೆ ಯೋಗಿ ಆದಿತ್ಯನಾಥ ಹತ್ರ ಉತ್ತರ ಪ್ರದೇಶದಲ್ಲಿ ಆ ಊರಿದೆ. ಆ ಊರ ಹೆಸರು ಯವ್ವ ಬೋಸುಡಿ.
ಅವ ಟಿ ವ್ಯಾಗ ಬಂದು ಕೈ ಮುಗದನ, ಮೋದಿ ಅವರ ಎಲ್ಲ ಊರ ಹೆಸರು ಚೇಂಜ್ ಮಾಡಿದೆಪ್ಪ, ನಮ್ಮೂರ ಹೆಸರು ಚೇಂಜ್ ಮಾಡು. ಎಷ್ಟು ತ್ರಾಸ ರೀ. ಹಾಂ, ಬೋಸುಡಿ ಯಾರ್ರೀ, ಬೋಸುಡಿ ಯಾರ್ರೀ, ಬೋಸುಡಿ ಯಾರು? ಹಾಂ, ಟಿಕೆಟ್ ಹೆಣ್ಮಕ್ಳ ಕೈಯಾಗ ಹತ್ತು ಪಡ್ಕೊಂಡು ಒಂದು ಬೋಸುಡಿ ಕೊಡ್ರಿ. ಸದ್ಯ ನಮ್ಮ ಕಡೆಯಲ್ಲಿ ಬಾಯಪ್ಪ ಅದು. ಆ ಉತ್ತರ ಪ್ರದೇಶದಾಗ ಬೋಸುಡಿ ಅಂದ್ರೆ ಏನು ಅರ್ಥ ಐತೋ ಹಿಂದೆ ನನಗೂ ಗೊತ್ತಿಲ್ಲ. ಬಂಡೆ ಬಂಡಿ ಬಂಡಿ ಅದು ವಜ್ರ ಬಂಡಿ ಬಂಡಿ ಯಲಬುರ್ಗ ಕಲ್ಲೂರು, ಹಾಂ ಬಂಡಿ ಅಂತೂರಿ. ಬಂಡೆ ಕೊಡಿ ಅಂದ್ರೆ ಏನು ಮಾಡೋಕು? ತಲೆ ಎತ್ತಿ ತಂದು ತಲೆ ಮೇಲೆ ಕಲ್ಲು ಹಾಕ್ಬೇಕು ಅವನಿಗೆ. ಹಾಂ, ಬೋಸುಡಿ ಅಂತ ಟಿಕೆಟ್ ಕೊಟ್ಟ ತೊಗೊಂಡ್ರು ಆತು, ಇಳಿಯ ಮುಂದೆ ಅಂತ ತ್ರಾಸ ರೀ. ಬೋಸುಡಿ ಬಾಲ ಬೋತ್ರೋ, ಬೋಸುಡಿ ಬಾಲ ಬೋತ್ರೋ. ಹಾಂ, ಇಂಥ ಊರುಗಳು ಅದಾವ. ಧರ್ಮಸ್ಥಳ, ಶೃಂಗೇರಿ, ಮಂತ್ರಾಲಯ, ತಿರುಪತಿ, ವೆಂಕಟಗಿರಿ, ಶ್ರೀಶೈಲ ಅಂತ ಊರುಗಳು ಅದಾವ. ಪುಣ್ಯವಂತರು ನಾವು ಕರ್ನಾಟಕದಾಗ. ಇಂಥ ಅಂಥ ಹೆಸರುಗಳಿಲ್ರಿ ಆ ಕಡೆಲ್ಲ, ಯಾವ ಭಾಷೆ ಹೆಸರುಗಳು. ಅದಕ್ಕೆ ತಾಯಿ ಅಂದರೆ ಸ್ನೇಹಿತರೆ, ದೇಶ ತಿರುಗು ಕೋಶ ಓದು ಅನ್ನೋದು. ಹಾಗೆ ಕೊನೆಯದಾಗಿ ಪುಲ್ಲಿಂಗ ಸ್ತ್ರೀಲಿಂಗ ಅನ್ನೋದು ಹೇಳ್ತೀನಿ. ಇನ್ಕಮ್ ಇದು ಯಾವ ಲಿಂಗ? ಪುಲ್ಲಿಂಗ, ಗಳಿಸ್ತಾನೆ ಗಂಡ. ಆಯ ಪುಲ್ಲಿಂಗ, ವ್ಯಯ ಸ್ತ್ರೀಲಿಂಗ. ಹೌದಾ? ಗೊರಕೆ ಪುಲ್ಲಿಂಗ, ಒಪ್ಪಿಗೆಬೇಕು ನೀವ. ಆ ಹೆಣ್ಮ ಗಂಡಂದ್ರೆ ಗೊರಕೆ ಹೊಡೆಯೋದು ಜಾಸ್ತಿ. ಗೊರಕೆ ಪುಲ್ಲಿಂಗ, ಕನಸು ಸ್ತ್ರೀಲಿಂಗ. ಹಾಗೆ ಹೊಟ್ಟೆ ಪುಲ್ಲಿಂಗ, ಹೊಟ್ಟೆ ಕಿಚ್ಚು ನಾನು ಹೇಳಂಗಿಲ್ಲ. ಆಕಳಿಕೆ ಪುಲ್ಲಿಂಗ, ಬಿಕ್ಕಳಿಕೆ ಸ್ತ್ರೀಲಿಂಗ. ಕಡಲೆಪುರಿ ಅಂದ್ರೆ ಚುರುಮರಿ ಅಂತೀವಲ್ಲ ಬೆಂಗಳೂರು ಕಡೆ ಕಡಲೆಪುರಿ ಅಂತಾರೆ, ಅದು ಪುಲ್ಲಿಂಗ. ಇವ್ರದ್ದು ಪಾನಿಪುರಿ. ಹೌದಾ? ನಮ್ಮ ಹೆಣ್ಮಕ್ಳು ಹಿಂದಿ ರಾಷ್ಟ್ರ ಭಾಷೆ ಹಿಂದಿಯನ್ನು ಮಾತಾಡೋದು ಒಂದ ಒಂದು ಕಡೆ, ಎಲ್ಲೇ ಪಾನಿಪುರಿ ಡಬ್ಬದ ಮುಂದೆ. ಅವ್ರ ಜರ ಪಾನಿ ಡಾಲ್ ಭಯ್ಯ, ಅಯ್ಯಪ್ಪ, ಅವ ಎತ್ತಿ ತಲೆ ಮ್ಯಾಗ ಕೊಡ ಸುರ್ಬೇಕು ಇವರಿಗೆ, ಅಂದ್ರೆ ಪಾನಿ ಡಾಲ್ ಅಂತ ಗೊತ್ತಾಗತ್ತೆ. ಹಾಗೆ ಆಲ್ಕೋಹಾಲ್ ಪುಲ್ಲಿಂಗ, ಒಪ್ಕೊಂಬಿಟ್ರೆ ನಡಿ. ಫೆವಿಕಾಲ್ ಸ್ತ್ರೀಲಿಂಗ ತಾಯಿ ಅಂದರೆ. ತಲೆ ಪುಲ್ಲಿಂಗ, ತಲೆ ನೋವು. ಯಾವ ನೋಡೋರು ಎಲ್ಲ ಹೆಂಗೆ ಹೇಳ್ಕೊಂತಾರೆ, ನಿಮ್ಮದಿದ್ದಾಗ ನೀವು ಹಂಗೆ ಹೇಳ್ಬೇಕವ. ಚರ್ಚೆ, ಹರಟೆ ಸ್ತ್ರೀಲಿಂಗ. ಶೇವಿಂಗ್ ಕ್ರೀಮ್, ಐಸ್ ಕ್ರೀಮ್. ತಪ್ಪು ಸರಿ ಸ್ತ್ರೀಲಿಂಗ. ಬೀರು, ಎಷ್ಟು ಬಾಟ್ಲಿ ಕುಡಿತೇವೆ ದಿನ? ಹಾಂ, ತಟಗದನ ಬೀರು ಅಂತ ನೋಡ್ರಿ. ಬೀರು ಪುಲ್ಲಿಂಗ, ಕಣ್ಣೀರು ಸ್ತ್ರೀಲಿಂಗ. ಲಿಪ್ಸ್ ಪುಲ್ಲಿಂಗ, ಲಿಪ್ಸ್ಟಿಕ್ ಸ್ತ್ರೀಲಿಂಗ. ಮೌನ ಪುಲ್ಲಿಂಗ. ನೋಡಿ ಒಪ್ಕೊಂಬಿಟ್ರೆ ಗಂಡ್ಮಕ್ಳು. ಮಾತು ಸ್ತ್ರೀಲಿಂಗ. ಇನ್ನು ಹಬ್ಬದಾಗ ಗಂಡು ಹೆಣ್ಣು ಅದಾವ. ಹೋಳಿ ಹುಣ್ಣಿಮೆ, ದೀಪಾವಳಿ, ಶಿವರಾತ್ರಿ, ನವರಾತ್ರಿ. ಹೊಗಳಿಕೆ ತೆಗಳಿಕೆ. ಕ್ಯಾರಿ ಬ್ಯಾಗ್ ಪುಲ್ಲಿಂಗ, ವ್ಯಾನಿಟಿ ಬ್ಯಾಗ್ ಸ್ತ್ರೀಲಿಂಗ. ಸುಳ್ಳು ಪುಲ್ಲಿಂಗ, ಸತ್ಯ ಸ್ತ್ರೀಲಿಂಗ. ಗಾಳಿ ದೆವ್ವನ ಗಾಳಿ. ಪರಿಹಾರ ಪುಲ್ಲಿಂಗ, ಸಮಸ್ಯೆ ಸ್ತ್ರೀಲಿಂಗ. ಮಾನ್ಸೂನ್ ಪುಲ್ಲಿಂಗ, ಸೈಕ್ಲೋನ್. ಮಿಂಚು ಸಿಡ್ಲು. ಮತ್ತು ಒಬ್ಬಂಟಿ ಹಾಂ ಜಗಳಗಂಟಿ. ವಾಲಿ ಘರ್ವಾಲಿ. ಹಣೆ ಪುಲ್ಲಿಂಗ, ಹಣೆ ಬರಹ ಸ್ತ್ರೀಲಿಂಗ. ಹುಡುಕುವಂತ ಹೋದ್ರೆ ಜಗತ್ತಿನ ಕನ್ನಡ ಸಾಹಿತ್ಯದಲ್ಲಿ ಅತ್ಯಂತ ರೋಚಕ ಘಟನೆಗಳು ಸಿಗ್ತಾವೆ. ಜಗತ್ತಿನಲ್ಲಿ ಎಲ್ಲ ಭಾಷೆ ಕಲಿಯೋದು ಸುಲಭ. ಅದಕ್ಕೆ ಹಿಂದಿ, ತಮಿಳು, ತೆಲುಗು ಎಲ್ಲ ಮಾತಾಡ್ತಾರೆ. ಕನ್ನಡ ಭಾಷೆ ಬೇರೆದವ್ರಿಗೆ ಯಾಕೆ ಬರಂಗಿಲ್ಲ ಅಂದ್ರೆ ಇದು ಕಲಿಯುವುದಕ್ಕೆ ಅತ್ಯಂತ ಕಠಿಣ ಭಾಷೆ. ಹುಟ್ಟಿನಿಂದ ಮಾತ್ರ ಬರುವಂಥ ಭಾಷೆ ಇದು. ಪುಣ್ಯವಂತರು ನಾವು. ನೋಡ್ರಿ, ನಮ್ಮ ನಮ್ಮ ಊರಿನಲ್ಲಿ ತೆಲುಗರು ತಮಿಳರು ಎಲ್ಲ ಕೆಲಸ ಮಾಡಕ್ಕೆ ಬಂದಾರ, ಆದರೆ ಯಾರಿಗೂ ಕನ್ನಡ ಬರಂಗಿಲ್ಲ. ನಾವು ಅವ್ರ ಭಾಷೆ ಟಕ್ ಟಕ ಅಂತ ಕಲಿತೀವಿ. ಬರೀ ಮೂರು ತಿಂಗಳದಾಗ ಕಲಿತೀವಿ, ಮೂವತ್ತು ದಿವಸದಾಗ ಕಲಿತೀವಿ. ಯಾಕೆ? ಸುಲಭದ ಭಾಷೆಗಳವು. ಕನ್ನಡದಲ್ಲಿ ಹರಸ್ವ, ದೀರ್ಘ, ಸಂಧಿ, ಸಮಾಸ, ವ್ಯಾಕರಣ, ಗೋಕರ್ಣ. ಅದಕ್ಕೆ ಕನ್ನಡಿಗರಾಗಿ ಹುಟ್ಟಿರೋದು ನಮ್ಮ ಪುಣ್ಯ. ಯಾವತ್ತೂ ಕನ್ನಡ ಭಾಷೆನಲ್ಲದೆ ಬೇರೆ ಭಾಷೆ ಮಾತಾಡಬೇಡಿ. ಉಳಿದ ಭಾಷೆಗಳು ಸುಲಭವಾಗಿ ಬರ್ತಾವ. ಕನ್ನಡ ಕಲಿಸೋದಕ್ಕೆ ಟ್ಯುಟೋರಿಯಲ್ಗಳಿಲ್ಲ, ಬೇರೆಲ್ಲ ಭಾಷೆ ಕಲಿಸೋದಕ್ಕೆ ಟ್ಯುಟೋರಿಯಲ್ಗಳದಾವ ಸ್ನೇಹಿತರೆ. ಇದು ಹುಟ್ಟಿನಿಂದ ಬಂದಂಥ ಭಾಷೆ. ಈ ಭಾಷೆಗೆ ಗೌರವ ಕೊಡೋಣ ಅಂತ ಹೇಳ್ತಾ ದಯವಿಟ್ಟು ಯಾರೂ ಸೆಲ್ಫಿಗೆ ಬರಬೇಡ್ರಿ. ನಾವಿನ್ನೂ ಭಾಳ ದೂರ ಊರಿಗೆ ಹೋಗಬೇಕು. ಇವತ್ತಿನ ಈ ಕಾರ್ಯಕ್ರಮ ನಿಜಕ್ಕೂ ನಾವು ಮರಿಲಾರ್ದಂಥ ಕಾರ್ಯಕ್ರಮ. ಯಾಕಂದ್ರೆ ಹತ್ತೂವರೆ ತನಕ ಮಾತಾಡಿದ್ದು ಇದೇ ಫಸ್ಟ್ ಟೈಮ್. ನಾವು ಶಿವರಾತ್ರಿ ಬಿಟ್ಟ ಮೇಲೆ ಎಲ್ಲೂ ಇಷ್ಟೊತ್ತು ಮಾತಾಡೋದಲ್ಲ. ಇನ್ನು ನೀವು ಕುಂದ್ರಾಕ ರೆಡಿ ಅದೀರಿ, ನಾವು ಮಾತಾಡೋಕೆ ಶಕ್ತಿ ಇಲ್ಲ, ವಿಷಯ ಇಲ್ಲ ಅಂತ ಹೇಳ್ತಾ ದಯವಿಟ್ಟು ಕಾರ್ಯಕರ್ತರು ಯಾರನ್ನೂ ಸ್ಟೇಜಿಗೆ ಬಿಡಬಾರ್ದು, ಸೆಲ್ಫಿಗೆ ನಿಂದಿರಬಾರ್ರಿ. ನಿಮ್ಮ ನಿಮ್ಮ ಮನೆಗೆ ನೀವು ಸುರಕ್ಷಿತ ಹೋಗ್ರಿ, ನಮ್ಮನ್ನು ಹೋಗಾಕೆ ಬಿಡ್ರಿ. ಜೈ ಹಿಂದ್, ಜೈ ಕರ್ನಾಟಕ.